ಮುಂಗಾರಿನ ಮೃಗ ಪ್ರವೇಶ ಹಿನ್ನೆಲೆ ಇಂದು ಕೆಮ್ಮು ಜೀವಂತ ಮೀನಿನಲ್ಲಿ ಔಷಧ ವಿತರಣೆ ಮಾಡಲಾಗ್ತಿದೆ. ಜೀವಂತ ಮೀನಿನ ಬಾಯಿಯಲ್ಲಿ ಔಷಧ ಹಾಕಿ ಮಕ್ಕಳು ಸೇರಿದಂತೆ ಎಲ್ಲರ ಬಾಯಿಯಲ್ಲಿ ಔಷಧ ಹಾಕ್ತಿರುವ ಪಾರಂಪರಿಕ ವೈದ್ಯರು. ಬೀದರ್ ಜಿಲ್ಲೆಯ ಹುಮನಾಬಾದ್ ಪಟ್ಟಣದ ಜೇರಪೇಟೆ ಬಡಾವಣೆಯಲ್ಲಿ ಪಾರಂಪರಿಕ ವೈದ್ಯ ಜುರುಡಪ್ಪ ಕಾಳಪ್ಪ ಅವರಿಂದ ನಾಟಿ ಔಷಧಿ ವಿತರಣೆ ಮಾಡಲಾಗ್ತಾ ಇದೆ. ಮೃಗಶಿರ ನಕ್ಷತ್ರ ಸಮಯದಲ್ಲಿ ಎಲ್ಲರಿಗೂ ಔಷಧ ನೀಡುತ್ತಿರುವ ವೈದ್ಯರು ಸಾವಿರಾರು ಸಂಖ್ಯೆಯಲ್ಲಿ ಔಷಧಕ್ಕಾಗಿ ಬಂದ ಜನಸಾಗರ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಯಿಂದ ಹಾಗೂ ಮಹಾರಾಷ್ಟ್ರ, ಆಂಧ್ರಪ್ರದೇಶದ ತೆಲಂಗಾಣ ಜನಸ್ತೋಮ ಜೀವಂತ ಮೀನಿನ ಬಾಯಲ್ಲಿ ಔಷಧ ಹಾಕಿ ರೋಗಿಯ ಬಾಯಿಯಲ್ಲಿ ಹಾಕುವ ಪಾರಂಪರಿಕ ವೈದ್ಯರು. ಮುಂಗಾರಿನ ಮೃಗ ಪ್ರವೇಶ ಹಿನ್ನೆಲೆ ಇಂದು ಕೆಮ್ಮು ಜೀವಂತ ಮೀನಿನಲ್ಲಿ ಔಷಧ ವಿತರಣೆ ಮಾಡಲಾಗ್ತಿದೆ. ಜೀವಂತ ಮೀನಿನ ಬಾಯಿಯಲ್ಲಿ ಔಷಧ ಹಾಕಿ ಮಕ್ಕಳು ಸೇರಿದಂತೆ ಎಲ್ಲರ ಬಾಯಿಯಲ್ಲಿ ಔಷಧ ಹಾಕ್ತಿರುವ ಪಾರಂಪರಿಕ ವೈದ್ಯರು. ಬೀದರ್ ಜಿಲ್ಲೆಯ ಹುಮನಾಬಾದ್ ಪಟ್ಟಣದ ಜೇರಪೇಟೆ ಬಡಾವಣೆಯಲ್ಲಿ ಪಾರಂಪರಿಕ ವೈದ್ಯ ಜುರುಡಪ್ಪ ಕಾಳಪ್ಪ ಅವರಿಂದ ನಾಟಿ ಔಷಧಿ ವಿತರಣೆ ಮಾಡಲಾಗ್ತಾ ಇದೆ. ಮೃಗಶಿರ ನಕ್ಷತ್ರ ಸಮಯದಲ್ಲಿ ಎಲ್ಲರಿಗೂ ಔಷಧ ನೀಡುತ್ತಿರುವ ವೈದ್ಯರು ಸಾವಿರಾರು ಸಂಖ್ಯೆಯಲ್ಲಿ ಔಷಧಕ್ಕಾಗಿ ಬಂದ ಜನಸಾಗರ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಯಿಂದ ಹಾಗೂ ಮಹಾರಾಷ್ಟ್ರ, ಆಂಧ್ರಪ್ರದೇಶದ ತೆಲಂಗಾಣ ಜನಸ್ತೋಮ ಜೀವಂತ ಮೀನಿನ ಬಾಯಲ್ಲಿ ಔಷಧ ಹಾಕಿ ರೋಗಿಯ ಬಾಯಿಯಲ್ಲಿ ಹಾಕುವ ಪಾರಂಪರಿಕ ವೈದ್ಯರು.